ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸಿಗೆ ಮತ್ತೊಮ್ಮೆ welcome. ನೋಡಿ ಸರ್, ಇವತ್ತು ಬ್ರೀಝಾ ಎಲ್ಲೋ ಬೋರ್ಡು ಸರ್. ಇದು Brezza Z D A top end, single owner. ನಿಮಗೆ ಟೈರೆಲ್ಲ ಒರಿಜಿನಾಲಿಟಿ ಇದೆ, ಗಾಡಿ ಒರಿಜಿನಾಲಿಟಿ ಇದೆ. ಬಂದು ನೋಡಿ, ಒಂದು ಸತಿ ವಿಸಿಟ್ ಮಾಡಿ. ಮ್ಯಾಗ್ವೀಲು ನಾಲ್ಕು ಜಡಿ ಟಾಪ್ ಎಂಡು ಅಂತಂದರೆ ನಿಮಗೆ ಮ್ಯಾಗ್ವೀಲ್ ಸಮೇತ ಬರುತ್ತೆ. ಗಾಡಿ ಎಲ್ಲ ಪಕ್ಕ ಒರಿಜಿನಲ್ ಇದೆ ಸರ್. ಗಾಡಿ ಚೆಕ್ ಮಾಡ್ಕೊಂಡು ತಗೊಳ್ಳಿ, ಒಂದು ಸತಿ ಬಂದು ವಿಸಿಟ್ ಮಾಡಿ. Z D I top end, single owner. ಇದು ನಿಮಗೆ ಫುಲ್ ಕ್ಯಾಶಿಗೂ ಸಿಗುತ್ತೆ, ಲೋನ್ ಆಪ್ಷನ್ನು ಸಿಗುತ್ತೆ. ನಿಮ್ಮ ಸಿಬಿಲ್ ಸ್ಕೋರೆಲ್ಲ ಚೆನ್ನಾಗಿದ್ದರೆ, ಸಿಬಿಲ್ ಸ್ಕೋರ್ ಬಂದು ಏಳ್ನೂರು ಮೇಲೆ ಇರಬೇಕು ಸರ್. ಏಳ್ನೂರು ಮೇಲಿದ್ದರೆ ನಿಮಗೆ ಲೋನ್ ಆಗುತ್ತೆ ಆರಾಮಾಗಿ. ಗಾಡಿ ಎಲ್ಲ ಒರಿಜಿನಲ್ ಇದೆ. ನಾಲ್ಕು ನಾಲ್ಕು ಟೈರ್ ಇದೆ. ಎಲ್ಲ ನಾಲ್ಕು ನಾಲ್ಕು ಮ್ಯಾಗ್ವೀಲು, ಕಮ್ ಮ್ಯಾಗ್ವೀಲೆ ಎಲ್ಲ ಕಂಪ್ನಿ ಮ್ಯಾಗ್ವೀಲು. ಹೊರಗಡೆ ಹೊರಗಡೆ ಹಾಕ್ಸಿಲ್ಲ, ಎಲ್ಲ ಕಂಪ್ನಿ ಮ್ಯಾಗ್ವೀಲೆ. ಗಾಡಿ ಎಲ್ಲ ಒರಿಜಿನಾಲಿಟಿ ಇದೆ. ಬನ್ನಿ, ಗಾಡಿ ನೋಡಿ, ಟ್ರಯಲ್ ನೋಡಿ, ಟ್ರಯಲ್ ಕೊಡ್ತೀವಿ. ನೋಡಿ, ಇದು ಮ್ಯಾಗ್ವೀಲೆ. ನೋಡಿ, ಎಲ್ಲ ನಾಲ್ಕಕ್ಕೂ ನಾಲ್ಕು ಮ್ಯಾಗ್ವೀಲೆ, ಎಲ್ಲ ಒರಿಜಿನಾಲಿಟಿ ಇದೆ. ಬನ್ನಿ ಸರ್, ಒಂದ್ಸತಿ ಗಾಡಿ ನೋಡಿ, ವಿಸಿಟ್ ಮಾಡಿ. ನೋಡಿ, ಯಾವುದೇ ಬ್ರಷ್ ಟಚಪ್ ಆಗಲಿ, ಟಚಪ್ ಪೇಂಟು, ರಬ್ಬಿಂಗ್ ಪಾಲಿಸು ಯಾವುದೂ ಮಾಡಿಸಿಲ್ಲ. ಗಾಡಿ ಒರಿಜಿನಾಲಿಟಿ ಇದ್ದಂಗಿದೆ. Yellow board Z D I Brezza ಗಾಡಿ, ಎಲ್ಲೋ ಬೋರ್ಡು ಹುಡುಕರಂಥವ್ರು. ನೋಡಿ, ಇಂಟೀರಿಯರ್ ತೋರಿಸ್ತೀನಿ. ನೋಡಿ, ಎಲ್ಲ ನಿಮಗೆ ಸ್ಟೇರಿಂಗ್ ಕಂಟ್ರೋಲು ಎಲ್ಲ ಬಂದ್ಬಿಡುತ್ತೆ. System company system, seat cover ಚೆನ್ನಾಗಿದೆ, ಒರಿಜಿನಾಲಿಟಿ ಇದೆ. ಬನ್ನಿ ಬನ್ನಿ ಸರ್, ಒಂದು ಸತಿ ವಿಸಿಟ್ ಮಾಡಿ. ನಮ್ಮ ಚಾನಲ್ ಮರೆಯದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಹಾಕ್ತಾ ವಿಡಿಯೋ ಬರ್ತಾ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಸರ್.